ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೀತಾ ಇದ್ದೀನಿ ನಾನು. ವಿಶೇಷವಾಗಿ ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ವಿಜಯಪುರ, ಅದೇ ರೀತಿ ಹಾವೇರಿ, ಗದಗ, ಶಿವಮೊಗ್ಗ ಜಿಲ್ಲೆಯ ಕೆಲವು ಅತಿಥಿ ಉಪನ್ಯಾಸಕರು ನಾವು ಬದುಕಬೇಕೋ ಸಾಯಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಇದೇ ಪದಗಳು ಸೇರಿಸಿ ನಾನು ಮುಖ್ಯಮಂತ್ರಿಗಳ ಪತ್ರ ಬರೆಯೋನಿದ್ದೀನಿ. ಈ ಅತಿಥಿ ಉಪನ್ಯಾಸಕರು ಅದು ಜೂನಿಯರ್ ಕಾಲೇಜು, ಹೈಸ್ಕೂಲು ಮತ್ತು ಮಾಧ್ಯಮ ಪ್ರೈಮರಿ ಶಾಲೆ ಇಷ್ಟೇ ಅಲ್ಲ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ L K G, U K G ಇವರಷ್ಟೂ ಜನಕ್ಕೂ ಕೂಡ ಆಗಸ್ಟ್ ತಿಂಗಳಿಂದ ಅವ್ರಿಗೇನು ದುಡ್ಡು ಬರಬೇಕು ಅನುದಾನ ಒಂದು ರೂಪಾಯಿ ಕೂಡ ಬಂದಿಲ್ಲ. ಆಗಸ್ಟಿಂದ August, September, October, November, December, January, February ಏಳು ತಿಂಗಳಿಂದ ಅವ್ರಿಗೇನು ಬರಬೇಕಾದಂಥ ಅನುದಾನ ಬರಲಿಲ್ಲ ಅಂದರೆ ಅವ್ರು ನಮ್ಮ ಹೆಂಗೆ ಸಾಕಬೇಕು, ಅವ್ರ ಹೆಂಡತಿ ಮಕ್ಕಳನ್ನ ಹೆಂಗೆ ಸಾಕಬೇಕು? ಅವ್ರ ಪತ್ರಗಳು ಕಳಿಸ್ಕೊಟ್ಟಿದ್ದಾರೆ ನೋಡಿದ್ರೆ ನನಗೆ ನನಗೆ ಇದು ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅನ್ಸುತ್ತೆ. ಏಳು ತಿಂಗಳಿಂದ ಸರ್ಕಾರಕ್ಕೆ ದುಡ್ಡು ಕೊಡ್ಲಿಕ್ಕೆ ಕೊಡೋಕ್ಕಾಗಲಿಲ್ಲ ಅಂದರೆ ಅದು ಯಾರು ಗುರುಗಳು ಅಂತ ನಾವು ಶಿಕ್ಷಕರಿಗೆ ಹೇಳ್ತೀವಿ ನಾವು. ಅಂಥವ್ರಿಗೆ ಸಂಬಳ ಬರಲಿಲ್ಲ, ಅನುದಾನ ಬರಲಿಲ್ಲ ಅಂತಂದರೆ ಅವ್ರು ಹೆಂಗೆ ಬದುಕಬೇಕು? ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ ನಾನೊಂದು ಪತ್ರ ಬರಿತಾ ಇದ್ದೀನಿ. ಮತ್ತು ಇನ್ನೊಂದು ವಿಶಿಷ್ಟ ವಿಚಿತ್ರವಾದ ನಡವಳಿಕೆ, ಟ್ರೆಜರಿ ತನಕ ದುಡ್ಡು ಬರುತ್ತಂತೆ, ಅದನ್ನು ಸ್ಟೇ ಮಾಡಿದ್ದಾರೆ, ಅದನ್ನು ಕೊಡಬೇಡಿ ಅಂತ. ಬರೀ ಪತ್ರನೋ ಅದು ಏನು ಕತೆ? ಆ ಪತ್ರಕ್ಕೆ ಏನಾದ್ರು ಬೆಲೆ ಇದೆಯಾ ಹಾಗಾದರೆ? ಆಯಾ ಇನ್ಸ್ಟಿಟ್ಯೂಷನಿಂದ ನೀವು ಯಾರನ್ನೂ ಕೂಡ ಬಿಲ್ಗಳು ಬರ್ಬೋದು, ಯಾವ ಬಿಲ್ಲೇ ಬಂದರೂ ಕೂಡ ಇನ್ಸ್ಟಿಟ್ಯೂಷನ್ದು ಬಿಲ್ ಪಾಸ್ ಮಾಡಬೇಡಿ ಸರ್ಕಾರ ಕಳಿಸಿದ್ದಾರೆ. ನಾನು ನಿಜಕ್ಕೂ ತುಂಬ ಆಶ್ಚರ್ಯ ಆಯಿತು, ಈ ಸರ್ಕಾರ ಏನು ಏನು ಮಾಡ್ತಾ ಇದೆ, ಏನು ಮಾಡ್ತಾ ಬಿಡ್ತಾ ಇದೆ. ಯಾಕೆಂದರೆ ಈ ಶಿಕ್ಷಕರಿಗೆ ಕೊಡಬೇಕಾದಂಥ ಸಂಬಳ ನೀವು ಅವ್ರಿಗೆ ಕೊಡಲಿಲ್ಲ ಅಂತಂದರೆ ಇವರೇನು ಗ್ಯಾರಂಟಿ ದುಡ್ಡು ಕೇಳ್ತಿಲ್ಲ, ಪುಕ್ಸಟೆ ಯಾವುದು ಕೇಳ್ತಿಲ್ಲ ಅವರು. ಅವರು ಸೇವೆ ಮಾಡಿ ಸೇವೆ ಮಾಡಿದಂಥ ದುಡ್ಡನ್ನು, ಯಾಕೆಂತಂದರೆ ಪರ್ಮನೆಂಟ್ ಟೀಚರ್ಸ್ದು ಆಮೇಲೆ ಹೇಳ್ತೀನಿ, ಅತಿಥಿ ಉಪನ್ಯಾಸಕರುಗಳದ್ದು ಇವ್ರು ಪರ್ಮನೆಂಟಾಗಿ ತಗೊಳಕ್ಕೆ ಶಕ್ತಿ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಸರ್ಕಾರ ಇವ್ರನ್ನ ಅತಿಥಿ ಉಪನ್ಯಾಸಕರು ಅಂತ ಇವ್ರನ್ನ ತಗೊಂಡಿದ್ದಾರೆ. ಸರ್ಕಾರಕ್ಕೆ ಪರ್ಮನೆಂಟ್ ಟೀಚರ್ಸ್ ಕೊಡಬೇಕಾದ ಸಂಬಳ ಜಾಸ್ತಿ, ಹಾಗಾಗಿ ಇವ್ರು ಏನೋ ಒಂದಿಷ್ಟು ದುಡ್ಡು ಕೊಡ್ತಾರೆ. ಕೆಲವರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಿದ್ದಾರೆ ಜೂನಿಯರ್ ಕಾಲೇಜ್ನವರಿಗೆ, ಹೈಸ್ಕೂಲ್ನವರಿಗೆ ಹನ್ನೆರಡುವರೆ ಸಾವಿರ ಕೊಡ್ತಿದ್ದಾರೆ.
ಪ್ರೈಮರಿ ಸ್ಕೂಲ್ನವ್ರಿಗೆ ಹತ್ತು ಸಾವಿರ ಕೊಡ್ತಾ ಇದ್ದಾರೆ. ಈ L K G U K G ಇವರು ಎಂಟು ಸಾವಿರ ಕೊಡ್ತಾರೆ. ಕೊಡೋ ಎಂಟು ಸಾವಿರವೂ ಕೂಡ ಅವ್ರ ಜೀವನ ಮಾಡೋಕ್ಕೆ ಕೊಡಲಿಲ್ಲ ಅಂತಂದರೆ ಏನು ಮಾಡಬೇಕು ಅವರು? ನೇಣು ಹಾಕೋಬೇಕಾ? ಆತ್ಮಹತ್ಯೆ ಮಾಡ್ಕೋಬೇಕಾ? ಆಮೇಲೆ ಹೋಗಿ ಅವರು ಸಾಂತ್ವನ ಹೇಳಿ ಅವ್ರ ಮನೆಗೆ ಹೆಂಡತಿ ಮಕ್ಕಳಿಗೆ ಒಂದಿಷ್ಟು ದುಡ್ಡು ಕೊಡೋದಕ್ಕೋಸ್ಕರ ಈ ಸರ್ಕಾರ ಇದೆಯಾ? ಆತ್ಮಹತ್ಯೆ ಮಾಡ್ಕೊಡೋಕ್ಕೆ ಎಂಕರೇಜ್ ಮಾಡ್ತಿದ್ದೀರಾ ನೀವು? ಇದು ಬಹಳ ಅನ್ಯಾಯ ಇದು. ನನಗೆ ಅವರು ಮೊನ್ನೆ ನಾನು ಬಿಜಾಪುರ ಬಾಗಲಕೋಟೆಯಲ್ಲಿ ಬಸವನ ಬಾಗೇವಾಡಿನಲ್ಲಿ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಇದನ್ನು ಮಾಡಿದಾಗ, ನೀವು ಕ್ರಾಂತಿವೀರ ಬ್ರಿಗೇಡ್ ಹೆಸರಿನಲ್ಲೇ ದಯವಿಟ್ಟು ಮುಖ್ಯಮಂತ್ರಿಗಳು ಪತ್ರ ಬರೀರಿ ಅಂತ ಹೇಳಿದ್ದಾರೆ. ನಾನು ಇವತ್ತು ಅವ್ರಿಗೆ ಪತ್ರ ಬರಿತೀನಿ. ನನ್ನ ನಮ್ಮ ನಮ್ಮ ಜಿಲ್ಲೆಯವರೇ ಮಾನ್ಯ ಮಧು ಬಂಗಾರಪ್ಪನವರು, ಅವ್ರಿಗೂ ಕೂಡ ಪತ್ರ ಬರಿತಾ ಇದ್ದೀನಿ. ಆ ಆ ಶಿಕ್ಷಕರು ಅವರಿಗೆ ಆತ್ಮಹತ್ಯೆ ಮಾಡೋಕ್ಕೆ ದಯವಿಟ್ಟು ಅವಕಾಶ ಕೊಡಬೇಡಿ. ಅವ್ರಿಗೇನು ಕೊಡಬೇಕಾಗಿದ್ದು ಹಣವನ್ನು ದಯವಿಟ್ಟು ಕೊಡಿ. ಇನ್ನೊಂದು ಸರ್ಕ್ಯುಲರ್ ಬಂದಿದೆಯಂತೆ, ಡಿಸೆಂಬರ್ ತಿಂಗಳ ತನಕ ಏನಿದೆ ಅದನ್ನು ಸ್ಟೇ ಮಾಡಿಬಿಡಿ, ಜನ್ವರಿದು ಕೊಡಿ. ಹುಚ್ಚು ಥರ ಬರಲ್ವ ಇದು? ಡಿ ಡಿ ಒ ಅಧಿಕಾರಿಗಳಿಗೆ ನೇರ ಪತ್ರ ಲೆಟರ್ ಮಾಡಿಬಿಟ್ಟಿದ್ದಾರೆ. ಬಾಕಿ ವೇತನ ವೇತನೇತರದ ಬಿಲ್ಲುಗಳು ತಯಾರಿಸಿ ತಾಲೂಕು ಖಜಾನೆಗಳಿಗೆ ಸಲ್ಲಿಸಿದರೆ ಆರ್ಥಿಕ ಇಲಾಖೆಯಿಂದ ಡಿಸೆಂಬರ್ ಇಪ್ಪತ್ನಾಲ್ಕರ ಒಳಗಿನ ಬಿಲ್ಲುಗಳು ಸ್ವೀಕರಿಸದೇ ಇರಲು ಸರ್ಕಾರದ ಸುತ್ತೋಲೆಯನ್ನು ನೀಡಿರುತ್ತದೆ. ನಾಚಿಕೆನಾರು ಆಗ್ಬೇಕಲ್ವ ಈ ರೀತಿ ಪತ್ರ ಬರೆಯೋದಕ್ಕೆ? ನೀವು ಒಂದು ತಿಂಗಳು ಸಂಬಳ ನಿಲ್ಲಿಸ್ಬಿಡಿ ಎಲ್ಲ ಮಂತ್ರಿಗಳದು, ಒಂದು ತಿಂಗಳು ಸಂಬಳ ನಿಲ್ಲಿಸ್ತೀನಿ ನೋಡೋಣ ಏನಾಗುತ್ತೆ ಅಂತ. ನಾನು ಅದಕ್ಕೋಸ್ಕರ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಮುಖಾಂತರ ಈ ಮೊದಲನೇ ಪತ್ರಿಕಾಗೋಷ್ಠಿ ಕ್ರಾಂತಿವೀರ ಬ್ರಿಗೇಡ್ ಅದನ್ನು ಅವ್ರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇರೋದು. ಇದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಮಾನ್ಯ ಮಧು ಬಂಗಾರಪ್ಪನವರಿಗೆ ಪತ್ರ ಬರೀತಾ ಇದ್ದೀನಿ. ಆದಷ್ಟು ತಕ್ಷಣ ಅವರು ಬಿಡುಗಡೆ ಹಣ ಬರಬೇಕಾದಂಥ ಹಣವನ್ನು ಅವ್ರು ಬಿಡುಗಡೆ ಮಾಡಿ ಅವ್ರ ಜೀವ ಕಾಪಾಡಿ. ಯಾಕೆಂದರೆ ಇವೆಲ್ಲ ತಾತ್ಕಾಲಿಕವಾಗಿ ತಗೊಂಡಂಥ ಅತಿಥಿ ಶಿಕ್ಷ ಶಿಕ್ಷಕರು ಯಾರನ್ನು ತೆಗಿ ಯಾವ ಸಂದರ್ಭ ತೆಗಿತೀರೋ ಗೊತ್ತು ಬಿಡ್ತೀರೋ ಗೊತ್ತಿಲ್ಲ. ಹಾಗಾಗಿ ಅವ್ರ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಏನಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.